ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸುರಗೂರು ಎನ್ ಗ್ರಾಮದಲ್ಲಿ ಪವಾಡ ಪುರುಷ ಸದ್ಗುರು ಶ್ರೀ ಭೋಜಲಿಂಗೇಶ್ವರ ಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಹಿರಗಪ್ಪ ತಾತನವರ ಸುಪುತ್ರರಾದ ಅಭಿನವ ಡಾಕ್ಟರ್ ಕುಮಾರ್ ಭೋಜರಾಜ್ರವರ 30ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಶ್ರೀ ಭೋಜಲಿಂಗೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ 104 ಶಾಲಾ ಮಕ್ಕಳಿಗೆ ಒಟ್ಟು 16 ಕಡೆಯಲ್ಲೂ ಸೇರಿದಂತೆ 1770 ಅನಾಥ ಜನರಿಗೆ ಉಚಿತವಾಗಿ ಕ್ಷೌರ ಸೇವೆ ಸಲ್ಲಿಸಲಾಗಿದೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸೂಗೂರು ಎನ್ ಗ್ರಾಮದಲ್ಲಿ ಪವಾಡ ಪುರುಷ ಸದ್ಗುರು ಶ್ರೀ ಭೋಜಲಿಂಗೇಶ್ವರ ಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಹಿರಗಪ್ಪ ತಾತನವರ ಸುಪುತ್ರರಾದ ಅಭಿನವ ಡಾಕ್ಟರ್ ಕುಮಾರ್ ಭೋಜರಾಜ್ರವರ 30ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಶ್ರೀ ಭೋಜಲಿಂಗೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ 104 ಶಾಲಾ ಮಕ್ಕಳಿಗೆ ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರು ಎನ್ ಅವರು ಅನಾಥಾಶ್ರಮ, ನಿರ್ಗತಿಕರಿಗೆ, ಕೇಂದ್ರ ಬುದ್ಧಿಮಾಂದ್ಯರಿಗೆ, ಅಂಗವಿಕಲರಿಗೆ, ವಿಮೂಕರಿಗೆ, ಕಿವುಡರಿಗೆ, ಅನಾಥ ಶಾಲಾ ಮಕ್ಕಳಿಗೆ, ಕಟ್ಟಡ ಕಾರ್ಮಿಕರಿಗೆ, ಬಸ್ ಸ್ಟ್ಯಾಂಡ್ ಹಾಗೂ ರೈಲ್ವೆ ನಿಲ್ದಾಣದಲ್ಲಿ ಇರುವ ಬುದ್ಧಿಮಾಂದ್ಯರಿಗೆ, ಹೀಗೆ ಹಲವಾರು ಕ್ಷೇತ್ರದಲ್ಲಿ ಒಟ್ಟು ಇಲ್ಲಿವರೆಗೆ ಒಟ್ಟು 16 ಕಡೆಯಲ್ಲಿಯೂ ಸೇರಿದಂತೆ 1770 ಅನಾಥ ಜನರಿಗೆ ಉಚಿತವಾಗಿ ಕ್ಷೌರ ಸೇವೆ ಸಲ್ಲಿಸಿದ್ದಾರೆ. ಇವರ ನಿಸ್ವಾರ್ಥ ಸೇವೆಯಿಂದ ಈ ಸಮಾಜ ಸೇವೆಯಲ್ಲಿ ಸ್ವಾರ್ಥ ತುಂಬಿದ ಪ್ರಪಂಚದಲ್ಲಿ ಬೇರೆಯವರಿಗೆ ಸಹಾಯ ಮಾಡುವ ಒಳ್ಳೆ ಮನಸ್ಸುಗಳ ವ್ಯಕ್ತಿತ್ವಗಳು ಸಿಕ್ಕುವುದೇ ಕಡಿಮೆ. ಆದರೆ ಕೆಲವರು ತಾವು ಮಾಡುವ ಒಳ್ಳೆಯ ಕೆಲಸದಿಂದಲೇ ನಿಜ ಜೀವನದಲ್ಲಿ ಹೀರೋಗಳು ಆಗ್ತಾರೆ. ಇದಕ್ಕೆ ನೈಜ ಉದಾಹರಣೆ ಅಂದ್ರೆ ಈ ಹಡಪದ ಅಪ್ಪಣ್ಣ ಸಮಾಜದ ನಿಸ್ವಾರ್ಥ ಯುವಕ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರು. ಇವರು ಕ್ಷೌರಿಕ ವೃತ್ತಿಯಲ್ಲಿಯೇ ತಮ್ಮ ಕಾಯಕದಿಂದ ಸಾವಿರಾರು ಅನಾಥರಿಗೆ ಫ್ರೀಯಾಗಿ ಕ್ಷೌರ ಸೇವೆ ಸಲ್ಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಹಡಪದ ಸಮಾಜದ ಮಾಜಿ ಸಂಘಟನಾ ಕಾರ್ಯದರ್ಶಿ ಬಸವರಾಜ ಸಿಹಳ್ಳಿ, ಸಿದ್ದರಾಮ್ ರೆಡ್ಡಿ ಗೌಡ ಕುರಾಳ್, ಶ್ರೀ ಭೋಜಲಿಂಗೇಶ್ವರ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಶಿಕ್ಷಕರು ನಾಗೇಶ್ ವಿಶ್ವಕರ್ಮ ಹಾಗೂ ಬಸವರಾಜ ಕುಂಬಾರ್, ಶಿಕ್ಷಕರು ಮತ್ತು ಸಮಾಜದ ಬಂಧುಗಳು ಶರಣರು ಹಡಪದ ಕಲ್ಲೂರು ಸಂಗಮೇಶ್ ಹಡಪದ್, ಮಾರಣಗಿ ಗಣೇಶ್ ಹಡಪದ್ ಸಹಬಾದ್ ಸೇರಿದಂತೆ ಈ ಉಚಿತ ಕ್ಷೌರ ಸೇವೆಯಲ್ಲಿ ಪಾಲ್ಗೊಂಡು ಸಮಾಜದ ಸೇವಕ ಮಲ್ಲಿಕಾರ್ಜುನ್ ಬಿ ಹಡಪದ್ ಸೂಗೂರು ಎನ್ನುವರಿಗೆ ಸಾಥ್ ನೀಡಿದ್ರು.
ಡಾಕ್ಟರ್ ಕುಮಾರ್ ಭೋಜರಾಜನ ಹುಟ್ಟುಹಬ್ಬದ ನಿಮಿತ್ತವಾಗಿ ಕ್ಷೌರಸೇವೆ ಹಮ್ಮಿಕೊಂಡಿರ್ತಕ್ಕಂಥ ನನ್ನೆಲ್ಲ ಸಂಗಡಿಗರು ಮತ್ತು ಇದು ನಮ್ಮ ಮಲ್ಲಿಕಾರ್ಜುನ್ ಬಿ ಹಡಪದವರು ಮತ್ತು ನಮ್ಮ ಬಸವರಾಜಣ್ಣವರು ಮತ್ತು ಶರಣ್ ಕುಲ್ಲೂರಣ್ಣನವರು, ಸಂಗಮೇಶ್ ಅವರು, ಗಣೇಶ್ ಅವರು, ಇವರೆಲ್ಲ ಇದು ಒಂದೇ ಜಾಗದಲ್ಲಿ ಅಲ್ಲದೆ ಹಲವಾರು ಆಶ್ರಮ ಆಯಿತು ಮತ್ತು ಈಗ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಆಶ್ರಮದ ಇರ್ತಕ್ಕಂಥ ಅನಾಥ ಹುಡುಗರಿಗೂ ಮತ್ತು ಎಲ್ಲ ಹಿರಿಯರಿಗೂ ಈ ಸೇವೆ ಏನಿದೆ ಅಲ್ಲ ಒಂದೇ ಜಾಗದಲ್ಲಿ ಸೀಮಿತ ಮಾಡಿಲ್ಲ. ಇಡೀ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ದೊಡ್ಡದಾದಂಥ ಇದು ಸೇವೆ. ಯಾಕಪ್ಪ ಅಂತಂದ್ರೆ ಒಂದು ಕಾಲದಲ್ಲಿ ಹೇಳ್ತಿದ್ರು ಅಣ್ಣ ಬಸವಣ್ಣನವರ ಹಾದಿಯಲ್ಲಿ ನಡ್ಕಂತ ಬಂದಿರತಕ್ಕಂಥ ಹಡಪದ ಅಪ್ಪಣ್ಣನ ಅವರ ಇದೊಂದು ಚಾಲ್ತಿಯಲ್ಲಿ ಇವರು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅಂತಂದ್ರೆ ಅದೊಂದು ದೊಡ್ಡ ಒಂದು ಇದು ಏನೋ ಅಂತಾರಲ್ಲ, ಈಗ ಒಂದು ಜಾಗದಾಗ ಏನು ಕೊಟ್ರು ಇವರಿಗೆ ನಾವು ಈ ಸಮಾಜಕ್ಕೆ ಏನು ಅನುದಾನ ಕೊಟ್ರು, ಗೌರ್ಮೆಂಟ್ ಅನುದಾನ ಕೊಟ್ರು ಕಮ್ಮಿನೇ. ಯಾಕಪ್ಪ ಅಂತಂದ್ರೆ ಅಂಥದ್ದೊಂದು ಇವರು ಬಲಪಡಿಸ್ಕೊಂಡು ಎಷ್ಟೋ ಎಷ್ಟೋ ರಾಜ್ಯದಲ್ಲಿ ಮಾಡ್ತಾ ಇದ್ರೋ ಗೊತ್ತಿಲ್ಲ. ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಎಲ್ಲ ಕಡೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಈ ಹಡಪದ ಅಪ್ಪನ ಸಮಾಜದವರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಾಗಿ ಈ ಸಮಾಜಕ್ಕೆ ಹಲವಾರು ಒಂದು ಒಬ್ಬರಿಗೆ ಗುರುತಿಸ್ಲಿಕ್ಕೆಲ್ಲ ಅಲ್ಲದೆ ಎಲ್ಲರಿಗೂ ಹಡಪದ ಅಪ್ಪಣ್ಣ ಸಮಾಜದವರಿಗೂ ಮತ್ತೆ ನಮ್ಮ ಜಿಲ್ಲಾದ ಅಧ್ಯಕ್ಷರಾದಂಥ ಈರಣ್ಣ ಹಡಪದ ಸಣ್ಣೂರ್ ಅವರಿಗೂ ಕೂಡ ತುಂಬ ಹೋರಾಟಗಳನ್ನು ನೋಡಿದ್ದೇವೆ ನಾವು ಅವ್ರಿಗೂ. ಯಾಕಂದ್ರೆ ಈ ಸಮಾಜಕ್ಕೆ ನಾವು ನನ್ನ ವೈಯಕ್ತಿಕವಾಗಿ ನಾನು ಚಿರಋಣಿ ಇರ್ಲಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಇದು ಒಂದು ಸಮಾಜ ಸಣ್ಣ ಸಮಾಜ ಅಂತ ಹೇಳ್ಕೇಸಿಂದ ಇನ್ನು ಗೌರ್ಮೆಂಟ್ದವ್ರು ಅವರು ಸ್ವಲ್ಪ ಜಾಸ್ತಿ ಅವರಿಗೇನು ಪ್ರೋತ್ಸಾಹ ಕೊಡವಲ್ರು. ಆದಷ್ಟು ಇದು ಸಣ್ಣ ಸಮಾಜ ಅಲ್ಲ, ಇದೊಂದು ದೊಡ್ಡ ಸಮಾಜ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಇವ್ರಿಗೆ ಏನಾದರೂ ಮುಂದೆ ಬರುವಂಥ ದಿನಗಳಲ್ಲಿ ಒಳ್ಳೇದಾಗಲಿ. ಮತ್ತು ಸದ್ಗುರು ಶ್ರೀ ಭೋಜಲಿಂಗೇಶ್ವರರು ಮತ್ತು ಶ್ರೀ ಇರ್ಗಪ್ಪ ತಾತನವರ ಮತ್ತು ಡಾಕ್ಟರ್ ಕುಮಾರ್ ಭೋಜರಾಜರ ಆಶೀರ್ವಾದ ಸದಾಕಾಲ ಇವ್ರ ಮೇಲೆ.
Bureau report, SSV news, Kalaburagi.